ಮನೆ ಕಟ್ಟುವವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಮನೆ ಕಟ್ಟುವವರಿಗೆ, ಮನೆ ಕಟ್ಟುವವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು. ಏನೇ ಬರಲಿ, ಏನೇ ಬರಲಿ, ಬೇಕು. ಮನೆ ಕಟ್ಟುವವರಿಗೆ.
ಗ್ರಾಹಕರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಳ್ಳಲು ಆಗುತ್ತಿರುವ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಕೂಡಲೇ ಬಗೆಹರಿಸುವಂತೆ ಆಗ್ರಹ. ಗ್ರಾಹಕರು ವಿದ್ಯುತ್ ಸಂಪರ್ಕವನ್ನು ಪಡೆದುಕೊಳ್ಳಲು ಆಗುತ್ತಿರುವ ಸಮಸ್ಯೆಗಳನ್ನು ರಾಜ್ಯ ಸರ್ಕಾರ ಕೂಡಲೇ ಬಗೆಹರಿಸಬೇಕೆಂದು ಆಗ್ರಹಿಸಿ ಇಂದು ಆನೇಕಲ್ ತಾಲೂಕಿನ ಚಂದಾಪುರದಲ್ಲಿ ವಿದ್ಯುತ್ ಗುತ್ತಿಗೆದಾರರ ಸಂಘ ಆನೇಕಲ್ ತಾಲೂಕು ಮತ್ತು ಆನೇಕಲ್ ತಾಲೂಕು ನೊಂದ ವಿದ್ಯುತ್ ಗ್ರಾಹಕರ ಸಂಘ ಸಹಯೋಗದಲ್ಲಿ ಸೂರ್ಯ ಸಿಟಿ ವಿದ್ಯುತ್ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಹಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಚಂದಾಪುರ ಸರ್ಕಲ್ನಿಂದ ಸೂರ್ಯ ಸಿಟಿಯವರೆಗೆ ವಿದ್ಯುತ್ ಕಚೇರಿಯವರೆಗೆ ಕಾಲ್ನಡಿಗೆ ಜಾಥಾ ನಡೆಸಿದರು. ಇನ್ನು ಹೊಸದಾಗಿ ಕಟ್ಟಡ ನಿರ್ಮಾಣ ಮಾಡುವಂತಹ ಕಟ್ಟಡಗಳಿಗೆ ಶೀಘ್ರದಲ್ಲಿಯೇ ತಾತ್ಕಾಲಿಕ ವಿದ್ಯುತ್ ಸಂಪರ್ಕ ನೀಡಿ ಕೂಲಿ ಕಾರ್ಮಿಕರ ಜೀವ ಉಳಿಸಿ ಹಾಗೂ ಗ್ರಾಮ ಪಂಚಾಯಿತಿಗಳಲ್ಲಿ ನೀಡುವಂತಹ ಮ್ಯಾನ್ಯುಯಲ್ ಅನುಮೋದನೆಯನ್ನು ಅಂಗೀಕರಿಸಿ ಗ್ರಾಹಕರನ್ನು ಉಳಿಸಿ ಮತ್ತು ವಿದ್ಯುತ್ ನಮ್ಮ ಹಕ್ಕು ಎಂದು ಘೋಷಣೆ ಕೂಗುತ್ತಾ ರಾಜ್ಯ ಸರ್ಕಾರವನ್ನ ಒತ್ತಾಯಿಸಿದರು. ಇನ್ನು ಈ ವೇಳೆ ವಿದ್ಯುತ್ ಗುತ್ತಿಗೆದಾರರ ಸಂಘದ ಆನೇಕಲ್ ತಾಲೂಕು ಅಧ್ಯಕ್ಷ ಶಿವಾನಂದರೆಡ್ಡಿರವರು ಮಾತನಾಡಿ, ಕಟ್ಟಡಗಳ ಪರವಾನಗಿಗೆ ಮತ್ತು ವಾಸ ಯೋಗ್ಯ ಪ್ರಮಾಣ ಪತ್ರ ಇದ್ದರೆ ಮಾತ್ರ ವಿದ್ಯುತ್ ಸಂಪರ್ಕ ಒದಗಿಸಬೇಕು ಎಂದು ಆದೇಶ ಹೊರಡಿಸಿರುವುದು ಸರಿ. ಆದರೆ ಕಳೆದ 2 ವರ್ಷಗಳಿಂದ ಕಟ್ಟಡ ನಿರ್ಮಾಣಕ್ಕೆ ತಾತ್ಕಾಲಿಕ ಸಂಪರ್ಕವನ್ನು ಕೊಟ್ಟು ಮತ್ತು ಶಾಶ್ವತ ವಿದ್ಯುತ್ ಸಂಪರ್ಕಕ್ಕೆ ಸಂಬಂಧಿಸಿದಂತೆ ಕಂಪನಿಗೆ ಕಟ್ಟಬೇಕಾದ ಮೊತ್ತವನ್ನು ಕಟ್ಟಿಸಿಕೊಂಡು ಯಾವುದೇ ರೀತಿಯಾದ ವಿದ್ಯುತ್ ಸಂಪರ್ಕವನ್ನು ಕೊಡದೇ ಇರುವುದು ಬಹು ದೊಡ್ಡ ಅನ್ಯಾಯವಾಗಿದೆ. ಈ ಕೂಡಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಉಪ ಮುಖ್ಯಮಂತ್ರಿ DK Shivakumar ರವರು ಹಾಗೂ ಇಂಧನ ಸಚಿವರಾದ ಜಾರ್ಜ್ ರವರು ಗ್ರಾಹಕರು ವಿದ್ಯುತ್ ಸಂಪರ್ಕವನ್ನ ಪಡೆದುಕೊಳ್ಳಲು ಆಗುತ್ತಿರುವ ಸಮಸ್ಯೆಗಳನ್ನು ಕೂಡಲೇ ಬಗೆಹರಿಸಬೇಕು ಎಂದು ಒತ್ತಾಯಿಸಿದರು. ಕಾರ್ಯಕ್ರಮದಲ್ಲಿ SB electrical Shashishekhar, Manjunath electrical Siddaraju, Arabi electrical Basha, Maruti enterprises Murthy, KCN electrical Nagaraju, SLV enterprises ಮಾಲೀಕ ವೆಂಕಟೇಶ್, ಹಿರಿಯ ಗುತ್ತಿಗೆದಾರರು ಹಾಗೂ ತಾಲೂಕು ಅಧ್ಯಕ್ಷರಾದ ಶಿವಾನಂದ ರೆಡ್ಡಿ, ವಿಜಯ್ ಸಿಂಗ್, ಆನೇಕಲ್ ರವಿ, ಕಾಂತರಾಜು, ಮಧು, ಅಭಿ, ರಾಜಪ್ಪ, ಪ್ರಸನ್ನ, ಆರಗದ್ದೆ ಸುರೇಶ್, ಬನ್ನೇರ್ಘಟ್ಟ ಶಿವರಾಜ್, ಚಿಕ್ಕೇಗೌಡ, ರಘು ಮತ್ತು ಸಾವಿರಾರು ನೊಂದ ಗ್ರಾಹಕರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿಯಲ್ಲಿ ಹೊಸದಾಗಿ ಸಾಫ್ಟ್ವೇರನ್ನು ಅಳವಡಿಸಿ ಅದು ಒಂದು ರೀತಿಯಲ್ಲಿ ತೊಂದರೆಯನ್ನು ಕೊಟ್ಟಿರ್ತಾರೆ. ಎರಡನೇದಾಗಿ ಸುಪ್ರೀಂ ಕೋರ್ಟ್ ಆರ್ಡ್ರು BBMP ಏರಿಯಾಗೆ ಅಂತ ಕ್ಲಿಯರ್ ಆಗಿದ್ದರೂ ಸಹ ಎಲ್ಲ ಏರಿಯಾಗಳಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ OC ಮತ್ತು CCಯನ್ನು ಇಂಟ್ರೊಡ್ಯೂಸ್ ಮಾಡಿ ಗ್ರಾಹಕರಿಗೆ ಕರೆಂಟು ಸಪ್ಲೈ ಮಾಡೋದನ್ನು ನಿಲ್ಲಿಸಿದ್ದಾರೆ. ಆದರೆ OC ಯಾರು ಕೊಡಬೇಕು, OC ಯಾರು ಕೊಡ್ತಾರೆ, CC ಅಂದರೆ ಏನು, ಇದನ್ನು ಇಶ್ಯೂ ಮಾಡಬೇಕಾಗಿರೋ ಆಫೀಸರ್ಗಳಿಗೆ ಸರಿಯಾಗಿ ಗೈಡ್ಲೈನ್ಸ್ ಇಲ್ಲ. ಆ ರೀತಿ ಗೈಡ್ಲೈನ್ಸ್ ಇಲ್ಲದೆ ಇರುವಂಥ ಒಂದು ರೀತಿಯ ಹುಚ್ಚ ನ್ಯಾಯವನ್ನು ಹುಚ್ಚರ ರೀತಿಯಲ್ಲಿ ಗ್ರಾಹಕರ ಮೇಲೆ ಹೊರೆ ಹಾಕಿ ಕಟ್ಟಿರೋದು ಬಿಲ್ಡಿಂಗ್ಗಳಿಗೆಲ್ಲ ವಿದ್ಯುತ್ ಶಕ್ತಿ ಇಲ್ದಿರ ತಾತ್ಕಾಲಿಕವಾದ ಸರಬರಾಜನ್ನು ಸಹ ನಿಲ್ಲಿಸಿರ್ತಾರೆ. ಅದರಿಂದ ಎಷ್ಟೋ ಜನ ಈ ಬೆಂಗಳೂರನ್ನ ನಂಬಿಕೊಂಡು ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾ ಇರುವಂಥವ್ರಿಗೆ ಹೊಟ್ಟೆ ಪಾಡಿಗೆ ತೊಂದರೆ ಆಗಿದೆ. ಎಲ್ಲ ಕಡೆನೂ ಬಿಲ್ಡಿಂಗ್ಗಳು ನಿಲ್ಲಿಸಿದ್ದಾರೆ, ಕೆಲಸ ತೆಗೀತಾ ಇದ್ದಾರೆ, ಕೆಲಸದಿಂದ ತೆಗೀತಾ ಇದ್ದಾರೆ. ಇದರಿಂದ ಕಾಂಟ್ರಾಕ್ಟರ್ಗಳು ನಂಬ್ಕೊಂಡಿರೋರ್ಗೂ ಮಹತ್ತರವಾದ ಅನ್ಯಾಯ ಆಗಿದೆ. ಹಾಗೂ ಬಿಲ್ಡಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಟ್ಟಿ ನಿಲ್ಲಿಸಿರ್ತಕ್ಕಂತಹ ಗ್ರಾಹಕರು ಸಹ ತೊಂದರೆಗೆ ತಗಲಾಕೊಂಡು ಇದನ್ನೆಲ್ಲ ನಾನು ಬಿಲ್ಡಿಂಗ್ ಕಟ್ಟುವಾಗ ಇನಿಷಿಯಲ್ ಸ್ಟೇಜಲ್ಲೇ ಸರಿಯಾಗಿ ಅಧಿಕಾರಿಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು ಸೂಪರ್ವಿಷನ್ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ಪೂರ್ತಿಯಾಗಿ ಕಟ್ಟಡ ನಿರ್ಮಾಣ ಮಾಡಿದ ಮೇಲೆ ವಿದ್ಯುತ್ ಶಕ್ತಿ ಸರಬರಾಜು ಮಾಡಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಗ್ರಾಹಕರು ಕೊನೆಯದಾಗಿ ತೊಂದರೆ ಆಗೋದು ಗ್ರಾಹಕರಿಗೆ. ಆ ಗ್ರಾಹಕರು ಆ ಮನೆ ಮುಂದೆ ಅಥವಾ KEB office ಮುಂದೆ ನೇಣು ಹಾಕ್ಕೊಳ್ಳೋ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಅದಕ್ಕೆ ಈ ರೀತಿಯಾಗಿ ಇಲ್ಲಿ ಸೇರಿರೋ ಥರ ಗ್ರಾಹಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಥ್ರೂ ಔಟ್ ನಮ್ಮ ಕರ್ನಾಟಕದಲ್ಲಿ ಗ್ರಾಹಕರ ವೇದಿಕೆಯನ್ನು ಮಾಡ್ಕೋಬೇಕು. ಗ್ರಾಹಕರ ವೇದಿಕೆ, ಗುತ್ತಿಗೆದಾರರ ವೇದಿಕೆ ಜಂಟಿಯಾಗಿ ಅವರನ್ನು ಸ್ಪಂದಿಸಿ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಯಾರಿಗೇನು ಗೊತ್ತಿರೋದಿಲ್ಲ ಇವತ್ತು ಏನು ರೂಲ್ಸ್ ಕೊಡ್ತಾರೆ ಅಂತ. ಬೆಳಿಗ್ಗೆ ಎದ್ರೆ ಅವ್ರದ್ದೇ ಆದಂಥ ಒಂದು ರೂಲು, ಅವ್ರದ್ದೇ ಆದಂಥ ಒಂದು ಡಿಪಾಸಿಟು, ಅವ್ರದ್ದೇ ಆದಂಥ ಒಂದು ನ್ಯಾಯ. ಆ ನ್ಯಾಯಕ್ಕೆ ಗ್ರಾಹಕರು ತಲೆ ಬಾಗಿ ಬಾಗಿ ಗ್ರಾಹಕರು ಇರೋ ಬರೋ ದುಡ್ಡೆಲ್ಲ ಕಟ್ಟಿ ಕಟ್ಟಿ ಸತ್ತೋಗಿದ್ದಾರೆ. ಇನ್ನು ಮುಂದೆನಾದರೂ ಇದ್ರ ಬಗ್ಗೆ ನಾವು ನೀವು ಕೊಡುವಂಥ ತೀರ್ಮಾನದಲ್ಲಿ ಗ್ರಾಹಕರನ್ನ ವಿದ್ಯುತ್ ಗುತ್ತಿಗೆದಾರರನ್ನ ಸೇರಿಸ್ಕೊಂಡು ತಾವುಗಳು ಒಂದು ಜಂಟಿಯಾಗಿ ನಮ್ಮನ್ನು ಒಬ್ಬ ಪ್ರತಿನಿಧಿಯಾಗಿ ಮಾಡಿ ನಮ್ಮ ಒಂದು ಒಪ್ಪಿಗೆಯನ್ನು ಪಡೆದು, ಗ್ರಾಹಕರ ಒಪ್ಪಿಗೆಯನ್ನು ಪಡೆದು ರೂಲ್ಸ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆ.
ಗಳಲ್ಲಿ ಮನವಿ ಮಾಡ್ಕೊತೀವಿ. ಗುತ್ತಿಗೆದಾರರು ಸುಮಾರು ನಮ್ಮ ರಾಜ್ಯದಲ್ಲಿ 15ರಿಂದ 18 ಸಾವಿರ ಜನ ಇದ್ದಾರೆ. ಇವತ್ತು ಉದ್ಯೋಗ ಇಲ್ದಿರ ನಿರುದ್ಯೋಗಿಗಳಾಗಿದ್ದಾರೆ. ಗ್ರಾಹಕರು ಸಾಲ ಮಾಡಿ ಸೋಲ ಮಾಡಿ ಮನೆ ಕಟ್ಟಿರ್ತಾರೆ, ಅವ್ರಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ OC ನಕ್ಷೆ ಬೇಕು ಅಂತಾರೆ. ನಕ್ಷೆ ತಗೊಬೇಕಾದ್ರೆ ಅಧಿಕಾರಿಗಳು ಕಠಿಣ ಉಲ್ಲಂಘನೆ, ಕಠಿಣವಾದ ಮಾಹಿತಿ ನೀಡ್ತಾ ಇದ್ದಾರೆ. ಸರ್ಕಾರ ನಕ್ಷೆ ತಗೊಬೇಕಾದ್ರೂ ಸ್ವಲ್ಪ ಸಡಿಲ ಮಾಡಬೇಕು, ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇನ್ನು ಮುಂದೆ ಗ್ರಾಹಕರಿಗೆ ನಾವು ಮನವರಿಕೆ ಮಾಡ್ತೀವಿ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ. ಇನ್ನು ಮುಂದೆ ಮನೆ ಕಟ್ಟಬೇಕಾದ್ರೆ ನಕ್ಷೆ ತಗೊಂಡು ವಿದ್ಯುತ್ ಸಂಪರ್ಕ ಪಡೀರಿ, ನಕ್ಷೆ ಇಲ್ಲದೆ ಇದ್ರೆ ವಿದ್ಯುತ್ ಸಂಪರ್ಕ ಇರುವುದಿಲ್ಲ ಅಂತೇಳಿ ನಾವು ಗ್ರಾಹಕರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಏನು ನಮ್ಮ ಚಂದಾಪುರ ವಿಭಾಗದಲ್ಲಿ ಜನವರಿಯಿಂದ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗಿ ಇಂಟಿಮೇಷನ್ ಕೊಟ್ಟರು, ದುಡ್ಡು ಕಟ್ಟಿಸ್ಕೊಂಡು ವರ್ಕ್ ಆರ್ಡರ್ ಆಗಿ ಮೀಟರ್ಗಳು ಇನ್ಸ್ಟಾಲ್ ಮಾಡಿದ್ರು, RR number service ಕೊಟ್ಟಿಲ್ಲ, ಇದನ್ನೆಲ್ಲ ಪೆಂಡಿಂಗ್ ಇಟ್ಟಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಬಗೆಹರಿಸ್ಕೊಬೇಕು. ಸರ್ಕಾರದಲ್ಲಿ ಮನವಿ ಮಾಡ್ಕೊಳೋದೇನೆಂದರೆ ನಕ್ಷೆ ಕೊಡುವುದಕ್ಕೆ ಅಧಿಕಾರಿಗಳಲ್ಲಿ ನಮಗೆ ಸ್ವಲ್ಪ ಸಡಿಲಗೊಳಿಸಬೇಕು. ಗ್ರಾಹಕರಿಗೂ ನಾವು ಮನವಿ ಮಾಡ್ತೀವಿ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ. ಎಲ್ಲ ಈಗ ಸ್ಕೂಲ್ ಸಮಯ, ಸ್ಕೂಲ್ ಫೀಸ್ ಕಟ್ಟೋಕ್ಕಾಗ್ತಾ ಇಲ್ಲ, ಮನೆ ಬಾಡಿಗೆ ಕಟ್ಟೋಕ್ಕಾಗ್ತಾ ಇಲ್ಲ, ಜನ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ದಯವಿಟ್ಟು ಸರ್ಕಾರ ಈ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ಉದ್ಯೋಗಸ್ಥರ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ನಮಗೆ ಸಡಿಲ ಮಾಡಿಕೊಡ್ಬೇಕು, ನಮಗೆ ಅನುಕೂಲ ಮಾಡಿಕೊಡ್ಬೇಕು, ಜೀವನ ಮಾಡೋಕ್ಕೆ ನಮಗೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ.
ಕನೆಕ್ಷನ್ ತಗೊಂಡಿದ್ದೀವಿ. ಸರ್ಕಾರದ ಆದೇಶದ ಮೇರೆಗೆ ಟೆಂಪರರಿ ಕನೆಕ್ಷನ್ ಕೊಟ್ಟಿದ್ದಾರೆ. ಕೊಟ್ಟು ಮನೆ ಎಲ್ಲನೂ ಕಟ್ಟಿ ಆಲ್ಮೋಸ್ಟ್ 90% ಫಿನಿಶ್ ಆಗಿದೆ. ಈಗ ಸಡನ್ ಆಗಿ ಇವರು 4ನೇ ತಾರೀಕು, 4ನೇ ತಿಂಗಳು 4ನೇ ತಾರೀಕು ಸಡನ್ ಆಗಿ ಒಂದು ಆದೇಶ ತಂದಿದ್ದಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿದೆ, ಸೊ ನಿಮಗೆ ಇದು OCCC ಇಲ್ಲದೆ ಕರೆಂಟ್ ಸಿಗೋದಿಲ್ಲ, ಸೊ ಯಾವುದೇ ಕಾರಣಕ್ಕೂ ಕರೆಂಟ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನಾವು ಆಲ್ರೆಡಿ ಬ್ಯಾಂಕ್ ಲೋನ್ ತಗೊಂಡಿದ್ದೀವಿ. ಬ್ಯಾಂಕ್ ಲೋನ್ ತಗೊಂಡು ಇದು ಮನೆ ಕಟ್ಟಡ ಫಿನಿಶ್ ಮಾಡಿದ್ದೀವಿ. ಈಗ ಆಲ್ರೆಡಿ EMI start ಆಗ್ತಾ ಇದೆ. ನಾವು ಏನು ಮಾಡೋದು? ಸೊ EMI ಹೆಂಗೆ ಕಟ್ಟೋದು? EMI ಅಮೌಂಟ್ನ ಹೆಂಗೆ ಬರ್ಸೋದು ಬ್ಯಾಂಕ್ಗೆ? ಸೊ ದಯವಿಟ್ಟು ಇದ್ರ ಬಗ್ಗೆ ಸೊ ಯಾರೂ ಕ್ಲಿಯರ್ ಆಗಿ ಏನು ಹೇಳ್ತಾ ಇಲ್ಲ. ಬೆಸ್ಕಾಮಲ್ಲಿ ಕೇಳಿದ್ರೆ ಸೊ ಬೆಸ್ಕಾಮ್ ಹೇಳ್ತಾರೆ ನಮಗೆ ಯಾವುದೇ ಸೊ ಅಫಿಷಿಯಲ್ ಆರ್ಡ್ರು ಇನ್ನೂ ಏನೂ ಬಂದಿಲ್ಲ, ಸೊ ನಾವು ಆರ್ಡ್ರ್ ಬರೋವರೆಗೂ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಸೊ ನಾವು ಸುಮಾರು 3 ತಿಂಗಳಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. ಈವನ್ ನಾವು ಅಮೌಂಟ್ ಕೂಡ ಡೆಪಾಸಿಟು ಮಾಡಿದ್ದೀವಿ. ಸೊ ಏನು DD amount ಕಟ್ಟಬೇಕು ಅದೆಲ್ಲನೂ ಕಟ್ಟಿ ಡೆಪಾಸಿಟು ಮಾಡಿದ್ದೀವಿ. ವರ್ಕ್ ಆರ್ಡ್ರು ಆಗಿದೆ, ಈಗ ಕರೆಂಟ್ ಕೊಡಲ್ಲ ಅಂತ ಇದ್ದಾರೆ. ಸೊ ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಏನು ಒಂದು ಕ್ಲಿಯರ್ ಪಿಕ್ಚರ್ ಏನು ಗೊತ್ತಾಗ್ತಾ ಇಲ್ಲ. ಸೊ ನಾವು ಮೊನ್ನೆ ಈ DK Shivakumar ಹೇಳಿದ ಮಾತುಗಳನ್ನು ಕೇಳಿದ್ವಿ. ಅವರೂ ಯಾವುದೇ ಪಾಸಿಟಿವ್ ಏನು ಹೇಳಿಲ್ಲ. ನಾವು ಒಂದು 3 ದಿನದಲ್ಲಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಅದು ಏನಾಗ್ತಾ ಇದೆ? ಅವ್ರು ಹೇಳಿದ ಪ್ರಕಾರನೇ 2,65,000 ಅಪ್ಲಿಕೇಶನ್ಸ್ ಇದೆ ಆಲ್ರೆಡಿ ಕರ್ನಾಟಕದಲ್ಲಿ. ಸೊ ವರ್ಕ್ ಆರ್ಡ್ ಆಗಿರೋವು, ಸೊ ಏನು ಟೆಂಪ್ರವರಿ ಕೊಟ್ಟಿರೋವು ಎಲ್ಲನೂ ಆ 2,65,000 ಅಪ್ಲಿಕೇಶನ್ಸ್ ಇದೆ ಅಂತಾರೆ.
ವರ್ಕ್ ಆರ್ಡರ್ ಆಗಿದೆ.
ಸೊ ಅವುಗಳಿಗೆ ಏನು ಅಂತ ಇನ್ನೂ ಕ್ಲಾರಿಟಿ ಕೊಟ್ಟಿಲ್ಲ. ನಾವು ಏನೋ ಕಾನೂನು ತಜ್ಞರಿಂದ ಮಾತಾಡಿ ಏನೋ ಒಂದು ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಅಫಿಷಿಯಲ್ ಆಗಿ ಏನು ಹೇಳಿಲ್ಲ. ಸೊ ದಯವಿಟ್ಟು ಇದ್ರ ಬಗ್ಗೆ ಸೊ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ, ಸೊ ಇದಕ್ಕೊಂದು ಕ್ಲಿಯರ್ ಪಿಕ್ಚರ್ ಎಲ್ಲರಿಗೂ ಗೊತ್ತಾಗೋ ಹಂಗೆ ಮಾಡಲಿ. ಸೊ ಏನು ಮಾಡ್ತಾರೋ, ಏನು ಮಾಡಬೇಕಾಗಿ ಅನ್ಕೊಂಡಿದಾರೋ ಅದನ್ನು ದಯವಿಟ್ಟು ಜಲ್ದಿ ಮಾಡಲಿ. ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. ನಾನೊಬ್ಬ ಗ್ರಾಹಕನಾಗಿ ನನಗೂ ತುಂಬ ಬ್ಯಾಂಕ್ ಅಮೌಂಟ್ ಕಟ್ಟೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ದಯವಿಟ್ಟು ಇದನ್ನು ಸರ್ಕಾರ ಪರಿಗಣಿಸಿ ಇಮಿಡಿಯೇಟ್ ಆಗಿ ಒಂದು ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತೀನಿ.
ಭಾರತ್ ಮಾತಾ ಕಿ ಜೈ! ಎಲ್ಲರೂ ಸೈಲೆಂಟ್. ಹಾ, ಮಾತಾಡಿ ಸರ್.
ಏನೀಗ ಕರ್ನಾಟಕ ಸರ್ಕಾರ OC ಅಂತ ಒಂದು ಭೂತನ ತಂದು ಎಲ್ಲ ಗ್ರಾಹಕರಿಗೆ ಎಂಥ ತೊಂದರೆ ಮಾಡ್ತಾ ಇದ್ದಾರೆ ಅಂದರೆ, ಇದನ್ನು ಎಲ್ಲ ಅಧಿಕಾರಿಗಳು ಕೆಲಸ ಮಾಡೋಕೆ ರೆಡಿ ಇದ್ದಾರೆ. ಇದು ದೊಡ್ಡ ಮಟ್ಟದಲ್ಲಿ ಇದು ಪ್ರತಿಭಟನೆ ಆಗುತ್ತೆ, ನಿಮ್ಮ ಸರ್ಕಾರಕ್ಕೆ ತುಂಬ ಕೆಟ್ಟ ಹೆಸರು ಬರುತ್ತೆ. ದಯವಿಟ್ಟು ಇದು ಮನಗಂಡು ಇಮ್ಮಿಡಿಯೇಟ್ ಆಗಿ ಅದಕ್ಕೊಂದು ಈ ನಾಳೆ ನೋಡ್ತೀವಿ, ನಾಡದ್ದು ನೋಡ್ತೀವಿ, ಲೀಗಲ್ ಡಿಪಾರ್ಟ್ಮೆಂಟ್ ಮಾತಾಡ್ತೀವಿ, ನಿಮ್ಗೆ ಎಲ್ಲ ಗೊತ್ತು ಮಾಡಬೇಕಂತ. ಬೆಸ್ಕಾಂ MDಗೆ ನಾವು ನೇರವಾಗಿ ಪ್ರಶ್ನೆ ಮಾಡ್ತೀವಿ, ನೀವೇನ್ರಿ ಮಾಡ್ತಾ ಇದ್ದೀರಾ ಶಿವಶಂಕರ್ ಅವರೇ? ನೀವೇನು ಕೈಗೊಂಬ DK Shivakumar ಕೈಗೊಂಬೆ ಕೆಲಸ ಮಾಡ್ತಾ ಇದ್ದೀರಾ? ಕೇಸ್ ಪಬ್ಲಿಕ್ಕಿಂದ PIL case ನಿಮ್ಮ ಮೇಲೆ ಫೈಲ್ ಮಾಡ್ತಾರೆ. ಯಾಕಂದ್ರೆ ನೀವು ಕಂಪನಿ MD, ನೀವು MD ಆಗಿ ಕೆಲಸ ಮಾಡಬೇಕು ಹೊರತು ರಾಜಕಾರಣಿಗೆ ಚೇಲ ಥರ ಕೆಲಸ ಮಾಡೋಕೆ ಬರಬೇಡಿ. ಇದು ನಿಮ್ಗೆ ಲಾಸ್ಟ್ ವಾರ್ನಿಂಗು, ಎಲ್ಲರ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ಲಾಸ್ಟ್ ಆ್ಯಂಡ್ ಫೈನಲ್ಲು, ನೆಕ್ಸ್ಟ್ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ಸುಮ್ಮನೆ ಮೇನಾಮೇಷಿ ಕೆಲಸಗಳಲ್ಲಿ ಮಾಡೋಕೆ ಬರಬೇಡಿ. ಸೆಷನ್ಸಲ್ಲಿ ಹಿಡ್ತೀವಿ, ಅಲ್ಲಿ ಹಿಡಿದು ಸೆಷನ್ಸ್ ಹಿಡಿಯೋವಂಥ ದೊಡ್ಡ ಇದೇ ಇಲ್ಲ. ಇದು ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಯಾವಾಗ ರೀ? 17ಕ್ಕಾಗಿದೆ, 17/12/2024. ನೀವು CS circular ಯಾವಾಗ ಹೊಡೆದಿದ್ದಾರೆ? 13/5 ಹೊಡೆದಿದ್ದಾರೆ. ಸೊ ಸುಪ್ರೀಂ ಕೋರ್ಟ್ ಆದೇಶದಲ್ಲಿ ಏನು ಕೊಟ್ಟಿದೆ? ಪ್ರತಿಯೊಬ್ಬ ಚೀಫ್ ಸೆಕ್ರೆಟರಿ ಅವ್ರು ಯಾವಾಗ ಲೆಟರ್ ಕೊಡ್ತಾರೆ, ಅವ್ರು ಸರ್ಕ್ಯುಲರ್ ಹೊಡ್ಸಿ ಅಲ್ಲಿಂದ ಫಾಲೋ ಮಾಡಿ ಅಂತ ಕೊಟ್ಟಿದ್ದಾರೆ. ನೀವು ಏಕಾಏಕಿ 4ನೇ ತಾರೀಕು ನಿಲ್ಲಿಸ್ಬಿಟ್ರೆ ಹೆಂಗ್ರಿ ಅದು ಕತೆ? ಜನಗಳ ಹತ್ರ ಯಾಕ್ರಿ ದುಡ್ಡು ಕಟ್ಸ್ಕೊಂಡ್ರಿ ನೀವು? ಇದಕ್ಕೆ ಇಮಿಡಿಯೇಟ್ ಆಗಿ ನೀವು ಬೆಸ್ಕಾಂ MDನೇ ಹೊಣೆಗಾರ ಆಗ್ತಾರೆ, DK Shivakumar ಬರಲ್ಲ. DK BESCOM MDನೇ ಇದಕ್ಕೆ ಜವಾಬ್ ಕೊಡಬೇಕು, ಜನಗಳಿಗೆ ನೀವೇ ಕೊಡಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನೀವು ಇಮಿಡಿಯೇಟಾಗಿ ಅದನ್ನ ಮಾಡಿಲ್ಲ ಅಂದರೆ ನಿಮ್ಮ ಆಫೀಸ್ ಹತ್ರ ಮುತ್ತಿಗೆ ಹಾಕ್ತೀವಿ. ಫ್ರೀಡಮ್ ಪಾರ್ಕಲ್ಲಿ ಹಾಕಲ್ಲ, MD office ಮುಂದೆನೇ ಸಾವಿರಾರು ಜನ ಬಂದು ಹಾಕ್ತಾರೆ. ನೀವು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ಆಗ್ತಾರೆ.
ಇಡೀ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಒಂದೇ ಏನಕ್ಕೆ, ಕರ್ನಾಟಕದಲ್ಲಿ ಒಂದೇ ಏನಕ್ಕೆ ಅಕ್ಸೆಪ್ಟ್ ಮಾಡ್ಬೇಕು ಅದು ಆರ್ಡರ್ನ? ಅದು ಇಮ್ಮಿಡಿಯೇಟ್ ಆಗಿ ಅವರು ಹೇಳಿ ಇನ್ನೂ 3 ದಿನ ಆಗಿಲ್ಲ. ಸೊ ಆಗ್ಲೇನೆ ಇಮ್ಮಿಡಿಯೇಟ್ ಆಗಿ ಅಂಗೀಕಾರ ಏನಕ್ಕೆ ಮಾಡ್ಬೇಕಾಗಿತ್ತು ಅದು? ಸೊ ಅಂಗೀಕಾರ ಮಾಡುವಂತ ಅನಿವಾರ್ಯ ಏನಿತ್ತು ಅವ್ರಿಗೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ಸೊ ಇಡೀ ದಕ್ಷಿಣ ಭಾರತದಲ್ಲಿ ಯಾರನ್ನೂ ಅವರು ಸುಪ್ರೀಂ ಕೋರ್ಟ್ ಹೇಳಿರೋದೇನು, ಸೊ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಸೊ ಏನು ಆರ್ಡರ್ ಆಗಿದೆ ಅದನ್ನ ಇವರು ಅನುಮೋದನೆ ಮಾಡೋದು ಬಿಡೋದು ಆಯಾ ರಾಜ್ಯ ಸರ್ಕಾರಕ್ಕೆ ಬಿಟ್ಟಿದ್ದು ಅಂತ. ಸೊ ಇವರು ಅಷ್ಟು ಅನಿವಾರ್ಯವಾಗಿ ಏನಕ್ಕೆ ಅದನ್ನ ಅಕ್ಸೆಪ್ಟ್ ಮಾಡಬೇಕು? ಸರಿ, ಅದು ಅಕ್ಸೆಪ್ಟ್ ಮಾಡಾದ್ಮೇಲೆ ಕಾಲಾವಕಾಶ ಆದ್ರೂ ಗ್ರಾಹಕರು ಕೊಡ್ಬೇಕಿತ್ತು, ಅದು ಕೊಟ್ಟಿಲ್ಲ. ಸೊ ದಯವಿಟ್ಟು ಇದನ್ನ ಪರಿಗಣಿಸಲೇಬೇಕು.
ಹೇಳಿ ಮೇಡಮ್.
ಹಾಂ, ರೋಲ್ ಹೇಳಿ ಮೇಡಮ್.
ನಾವೇನೋ ಸಾಲ ಸೋಲ ಮಾಡಿ ಮನೆ ಕಟ್ಕೊಳೋಣ ಅಂತ ನಾವು ಬಂದರೆ OC, CC, occupancy certificate, compliancy certificate ಅದೆಲ್ಲ ಕೇಳ್ತಾ ಇದ್ದಾರೆ. ಫಸ್ಟ್ ಇರ್ಲಿಲ್ವಾ ಅದೆಲ್ಲ ನಾವು ಕೇಳ್ತಾ ಇರೋದು? ಹಾಂ, ಬೆಸ್ಕಾಮ್ ಅವರೇ, ನಿಮಗೂ ಕೇಳ್ತಾ ಇದ್ದೀವಿ ನಾವು. ಎಷ್ಟು ಕಷ್ಟ ಆಗ್ತಿದೆ ಗೊತ್ತಾ? ಟೆಂಪ್ರರಿನೂ ಸಿಗ್ತಾ ಇಲ್ಲ ಇವಾಗ. ಪರ್ಮನೆಂಟ್ಗೂ ಅಪ್ಲೈ ಮಾಡಿದ್ವಿ, ಟೆಂಪ್ರರಿ ಸಿಗ್ತಾ ಇಲ್ಲ. ಹೆಂಗೆ ಕಟ್ಕೊಳೋದು? ಫೌಂಡೇಶನ್ ಎಲ್ಲ ಬೇಸ್ಮೆಂಟ್ ಎಲ್ಲ ಹಾಕಿದ್ದೀವಿ ನಾವು, ಹೆಂಗೆ ಕಟ್ಕೊಳೋದು ಹೇಳಿ, ನೀವೇ ಹೇಳಿ. ಅಪಾರ್ಟ್ಮೆಂಟ್ಗೂ ಇದೆ, OCCC ಇದೆ, BBMP ಖಾತಾಗಳಿಗೂ ಅದಕ್ಕೂ ಕೊಡ್ತಾ ಇಲ್ಲ ನೀವು.
ಚಂದಾಪುರ ಇದ್ದೀನಿ, ಸ್ಟ್ರೈಕಲ್ಲಿ ಇದ್ದೀನಿ, ಮಾಡ್ತೀನಿ. ಸ್ಟ್ರೈಕ್ ಮುಗಿಸ್ಬಿಟ್ಟು
ಇವಾಗ ಇದನ್ನು ಗ್ರಾಮ ಪಂಚಾಯತಿ ಅವ್ರು ಎಲ್ಲಿಗೆ ಹೋಗೋದು?
ಬಿಸಿ ಇದ್ದೀನಿ, ಒಂಚೂರು ಸ್ಟ್ರೈಕ್ ಮುಗಿಸ್ಬಿಟ್ಟು ಮಾಡ್ತೀನಿ.
ಎಷ್ಟು ಜನ ಆಲ್ರೆಡಿ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಇವಾಗ ಕಟ್ಕೊಳಕ್ಕೆ ಏನ್ ಮಾಡ್ತಾ ಇದ್ದೀರಾ? 2025 ಅಲ್ಲಿ you are facing a problem about this. You didn't have a problem before.
What kind of government is this? I'm not understanding at all. What deputy commissioner? Please don't vote this Congress at all. I'm telling you, whoever are supporting this also, I'm not supporting this.
Madam, Kannada.
Sir, ಇರ್ಲಿ, they have to understand, sir. Not only ನಾವು ಇವಾಗ ಕನ್ನಡದಲ್ಲಿ, ನನಗೆ ಎಲ್ಲ ಭಾಷೆನೂ ಗೊತ್ತು, ಕನ್ನಡದಲ್ಲಿ ಮಾತ್ರ ಮಾತಾಡೋದಲ್ಲ. Everyone should understand this. Electricity is a basic ಮೂಲಭೂತ ಸೌಕರ್ಯ. You know that it's a basic amenity which everyone should get. Even the lowest of the lowest level should get it. We want current, we want electricity, we want electricity. Please do this as needful. At the earliest you have to do this. We are facing a very big issue, very big issue, sir. Please.
ನಿಮಿಷ ಹಂಗೆ ಇರಿ ಮೇಡಮ್, ಬೇಡ ಈ ಕಡೆ ಆಯ್ತಾ?
ನಮಸ್ಕಾರ. ಇವತ್ತು ಚಂದಾಪುರದಲ್ಲಿ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ, ಮೌನ ಪ್ರತಿಭಟನೆ ಮತ್ತು ಜಾಥಾ. ಈ ಜಾಥಾದ ಹಿಂದಿನ ಉದ್ದೇಶ, ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮ್ಮ ಕ್ಯಾಮ್ರಾಗಳು ಕಾಣಿಸುತ್ತೆ, ನೂರಾರು ಜನ ಬಂದಿದ್ದಾರೆ. ಇವರೆಲ್ಲರೂ ನೊಂದಿರೋರು. ಕಳೆದ 3 ತಿಂಗಳಿಂದ 30 ರೂಪಾಯಿ ದುಡ್ದಿಲ್ಲ ಒಬ್ಬೊಬ್ಬರು. ಇವತ್ತು GDP ನಿಲ್ಲದಂಗೆ ಯಾವುದೇ ಒಂದು ಸರ್ಕಾರ ನಡಿಬೇಕಂದ್ರೆ ತನ್ನದೇ ಆದ ಒಂದು GDP, ತನ್ನದೇ ಆದ ಒಂದು ತೆರಿಗೆ ಮೂಲ ಇರುತ್ತೆ. ಆ ತೆರಿಗೆ ಮೂಲಕ್ಕೆ ಇವರು ಕೊಡ್ಲಿ ಪೆಟ್ಟು ಕೊಟ್ಟಾಗ ಯಾವ ತೆರಿಗೆ ಬರುತ್ತೆ ಸರ್ಕಾರಕ್ಕೆ? ಒಂದು ವಿದ್ಯುತ್ ಕೇವಲ ವಿದ್ಯುತ್ ಆಗಿ ಉಳಿದಿಲ್ಲ ಇವತ್ತು, ಪ್ರತಿಯೊಬ್ಬರ ಜೀವನಾಡಿಯಾಗಿದೆ. ಪ್ರತಿ ಕ್ಷಣ ವಿದ್ಯುತ್ ಬೇಕು, ಒಂದು ರೋಗಿಗೆ ಬೇಕು, ಒಂದು ಮ್ಯಾನುಫ್ಯಾಕ್ಚರಿಂಗ್ ಬೇಕು, ಪ್ರತಿಯೊಂದಕ್ಕೂ ವಿದ್ಯುತ್ ಬೇಕು. ಅಂಥ ವಿದ್ಯುತ್ತನ್ನು ಇವರು ತುಳಿದು ಕಟ್ ಮಾಡಿ ಕೊಡದೇ ರೀತಿಯಾಗಿ ಒಂದು ರೀತಿಯಾಗಿ ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನ ಒಂದು ಆದೇಶನ ಪ್ರತಿಯೊಬ್ಬರು ಪಾಲಿಸಬೇಕು, ಅದು ಎಲ್ಲರ ಒಂದು ಜವಾಬ್ದಾರಿ. ಆದರೆ ಇವರು ಸುಪ್ರೀಂ ಕೋರ್ಟ್ನ ಒಂದು ಆದೇಶನೇ ಇಟ್ಕೊಂಡು ಏನು ಬೇಕು ಅಂತ ಯಾವುದೇ ಒಂದು ರಾಜ್ಯದಲ್ಲಿ ಇಂಪ್ಲಿಮೆಂಟ್ ಆಗದೆ ಇರೋದು ನಮ್ಮ ರಾಜ್ಯಕ್ಕೆ ಮಾತ್ರ ಅತಿ ಶೀಘ್ರವಾಗಿ ಆಗೋಯ್ತು. ಯಾಕಾಯಿತು, ಯಾಕೆ ಮಾಡಿದ್ರು, ಇದ್ರ ಹಿಂದಿನ ಕಾರಣಕರ್ತರು ಯಾರು ಅಂತ ಇಲ್ಲೆಲ್ಲರಿಗೂ ಗೊತ್ತಿದೆ. ಅವರು ಗೂಸುಂಬೆ ಆಟಗಳನ್ನ ಆಡ್ತಾ ಇದ್ದಾರೆ, ನಾಟಕಗಳನ್ನ ಮಾಡ್ತಾ ಇದ್ದಾರೆ. ಹೇಳ್ತೀವಿ ಸರ್, ನಾಟಕಗಳನ್ನ ಮಾಡ್ತಾ ಇದ್ದಾರೆ. ತುಂಬ ಹಿರಿಯರು ಅನ್ಸ್ಕೊಂಡಿರೋರು ಇವತ್ತು ಒಂದು ರೀತಿಯಾಗಿ ರೌಡಿ ಧೋರಣೆ ಮಾಡ್ತಾ ಇದ್ದಾರೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಸಾರ್ವಜನಿಕರು ತಾವು ತೆರಿಗೆ ಕಟ್ಟಿ ರಿಜಿಸ್ಟ್ರೇಷನ್ ದುಡ್ಡು ಕಟ್ತಾರೆ, ಮನೆ ಕಟ್ಟೋದಕ್ಕೆ ದುಡ್ಡು ಕಟ್ತಾರೆ, ಪ್ರತಿಯೊಂದು ವಸ್ತುಗಳಿಗೆ ದುಡ್ಡು ಕಟ್ತಾರೆ, ಕರೆಂಟ್ಗೂ ತೆರಿಗೆ ಕಟ್ತಾರೆ. ಅಂತ ತೆರಿಗೆದಾರನಿಗೆ ಇವರು ಮೂಲಭೂತ ಸೌಕರ್ಯಗಳು ಕೊಡ್ಲಿದ್ದಂಗೆ ಈ ರೀತಿ ನಾಟಕ ಮಾಡೋದು ಎಷ್ಟು ಸರಿ? ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿರೋದು ಏನು ಹೊಸದಲ್ಲ. 1976ರಲ್ಲಿ ಏನು ಬೈಲಾಗಳು ಬಂತು, ಮುನ್ಸಿಪಾಲ್ಟಿ ಬೈಲಾಗಳು, ಅದ್ರ ಪ್ರಕಾರನೇ. ಅದೇನೋ ಹೇಳ್ತಾರಲ್ಲ, ಕೊಳ್ಳೆ ಹೊಡೆದ ಮೇಲೆ ಕೋಟೆ ಬಾಗಿಲು ಮುಚ್ಚಿದ್ರು ಅನ್ನಂಗೆ ಇಷ್ಟು ವರ್ಷ ಕಟ್ಟಕ್ಕೆ ಬಿಟ್ಟರು, 50 50 60 ವರ್ಷ. ಇವಾಗ ಮಾತ್ರ ಬಂದ್ಬಿಟ್ಟು ನೀವು OC follow ಮಾಡಿ. ಯಾಕೆ ಅವತ್ತಿಂದ ಇದ್ದಿಲ್ವ OC? ಅವತ್ತೂ ಇತ್ತಿರ್ತಾನೆ. ಸುಪ್ರೀಂ ಕೋರ್ಟ್ ಅದೇ ತಾನೇ ಎತ್ತಿಡ್ದಿರೋದು. ಇವತ್ತು ಏನು ಹೊಸದಾಗಿ ಏನಾದರೂ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ಯಾ? ಖಂಡಿತವಾಗ್ಲಿಲ್ಲ. ಸುಪ್ರೀಂ ಕೋರ್ಟ್ ಆರ್ಡರ್ ಹೇಳಿರೋದೇನು, ನಿಮ್ಮ ಮುನ್ಸಿಪಾಲ್ಟಿ ಬೈಲಾಗಳ ಮೇಲೆ ನೀವು ಮುಂದೆ ನಡ್ಸ್ಕೊಂಡು ಹೋಗಿ ಅಂತ. ಹೌದು, ಪ್ರತಿಯೊಬ್ಬರಿಗೂ ಗಾಳಿ, ಬೆಳಕು, ನೀರು ಬೇಕಲ್ಲ, ಅದನ್ನು ಕೊಡದೆ ಈ ರೀತಿಯಾಗಿ ತಡೆಯೋದು ಎಷ್ಟು ಸರಿ? ಇದ್ರ ಹಿಂದಿರುವಂಥವ್ರು ಯಾರು ಅಂತ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಹೇಳ್ತೀವಿ.
ಯಾಕಂದರೆ ಕರ್ನಾಟಕ ವಿದ್ಯುತ್ ಸೇನೆ ಇವತ್ತು ಇದು ಮೂರನೇ ಪ್ರತಿಭಟನೆಗೆ ಕೈ ಜೋಡಿಸ್ತಾ ಇದೆ. ಕರ್ನಾಟಕದಾದ್ಯಂತ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಾವು ಧರಣಿ ಮಾಡ್ತೀವಿ. ಇದು ಯಾಕಂದರೆ ಒಬ್ಬ ಮನುಷ್ಯನ ಹಕ್ಕನ್ನ ಕಿತ್ಕೊಬ್ಬರಿಗೂ ವಿದ್ಯುತ್ತನ್ನು ಕೊಡುವಂಥ ಕೆಲಸ ಮಾಡಿ. ಹಂಗಂದ್ರೆ ಇವತ್ತು ಎಲ್ಲವೂ ಕಾನೂನು ಪ್ರಕಾರ ನಡೆಯುತ್ತೆ ಅಂದರೆ ಬೆಸ್ಕಾಮಿನ ಕಾರ್ಪೊರೇಟ್ ಆಫೀಸೇ ಹೊಡಿಬೇಕಾಗಿದೆ. ಯಾಕಂದರೆ ಬಫರ್ ಝೋನಲ್ಲಿ ಬರುತ್ತೆ ಅದು. MS building ಎಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಯಾಕೆ ವಿಕಾಸಸೌಧ ಎಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಅಷ್ಟೇ ಯಾಕೆ ಲೋಕಾಯುಕ್ತ ಆಫೀಸ್ ಎಲ್ಲಿ ಬರುತ್ತೆ? ಅದು ಬಫರ್ ಝೋನಲ್ಲೇ ಬರುತ್ತೆ. ಮತ್ತೆ ಇವಕ್ಕೆಲ್ಲ ಕಾನೂನು ಇಲ್ವಾ? ಯಾಕೆ ದರ್ಶನ್ ಅವ್ರಿಗೆ ಕಾನೂನು ಇಲ್ವಾ? ಶಾಮನೂರು ಶಿವಶಂಕರ್ ಅವ್ರ ಕಾನೂನು ಇಲ್ವಾ? ಅವ್ರಿಗೂ ಬಫರ್ ಝೋನಲ್ಲೇ ಬರ್ತಾರೆ ತಾನೆ? ಅವ್ರಿಗೆ ಮಾತ್ರ ಬಿಡ್ತೀರಾ? ಸಾಮಾನ್ಯ ಜನರು ಅವ್ನ ಪಾಪ ರೀ, ಇವತ್ತು ಲೋನ್ಗಳು ಮಾಡಿಸ್ಕೊಂಡು ಕೈ ಸಾಲಗಳನ್ನ ಇಸ್ಕೊಂಡು ಅಪ್ಪ ಅಣ್ಣ ಅನ್ಕೊಂಡು ಮನೆ ಕಟ್ತಾ ಇದ್ರೆ ಅವನ ಎದೆ ಮೇಲೆ ಕಾಲಿಡುವಂಥ ಕೆಲಸ ಮಾಡ್ತಾ ಇದ್ದೀರಾ? ಮಾನ ಮರ್ಯಾದೆ ಇರಬೇಕು ಸರ್ಕಾರಗಳಿಗೆ. ಇವತ್ತು ಸಾರ್ವಜನಿಕರ ಸುರಕ್ಷತೆ ಮತ್ತು ಸಾರ್ವಜನಿಕರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಕೊಡೋದಕ್ಕೆ ಸರ್ಕಾರ ಇರೋದು. ನೀವು ಅದನ್ನೇ ಕಿತ್ಕೊಂಡ್ಬಿಟ್ರೆ ನಿಮ್ಮ ಸ್ವಾರ್ಥಕ್ಕೋಸ್ಕರ, ನಿಮ್ಮ ಒಂದು ಹಣದ ದಾಹ ತೀರಿಸ್ಕೊಳ್ಳೋದಕ್ಕೆ ಇವತ್ತು ಸಾರ್ವಜನಿಕರಿಗೆ ತೊಂದರೆ ಕೊಡ್ತೀರಾ? ಇದೆಷ್ಟು ಸರಿ? ಒಂದನೇದು, ಇದು ಯಾವುದೂ ಸಮಸ್ಯೆ ಅಲ್ಲ. ಇಲ್ಲಿ ಏನೋ ಭಾರಿ ಪರಿಷ್ಕರಣೆ, ಏನು ರಾಕೆಟ್ ವಿಜ್ಞಾನ ಕಂಡುಹಿಡಿತಾ ಇದ್ದೀರಾ ನೀವು? ಏನೂ ಇಲ್ಲ, ಸಾಮಾನ್ಯ ಕರೆಂಟ್ ನಾರ್ಮಲ್ ಆಗಿ ಕೊಡಬೇಕಾಗಿತ್ತು. ಯಾಕೆ ಕೇರಳದಲ್ಲಿ ಯಾವುದೂ ಇಲ್ಲ, ತಮಿಳುನಾಡಲ್ಲಿ ಯಾವುದೂ ಇಲ್ಲ, ಪಾಂಡಿಚೇರಿಯಲ್ಲಿ ಇಲ್ವೇ ಇಲ್ಲ, ಆಂಧ್ರದಲ್ಲಿ ಇಲ್ಲ, ತೆಲಂಗಾಣದಲ್ಲಿ ಇಲ್ಲ. ಅದೇನು ಯಾರಿಗೂ ಇಲ್ಲದೆ ಇರೋದು ಕರ್ನಾಟಕಕ್ಕೆ ಮಾತ್ರ ಇನ್ನು ಸ್ಪೆಷಲಾ?
ಸುಪ್ರೀಂ ಕೋರ್ಟ್ ಕರ್ನಾಟಕ ಮಾತ್ರ ಸೀಮಿತ ಆಗೋಗ್ತಾ ಇದೆ.
ಏನು ಹಂಗೇನಾದ್ರು ಮಾಡಿದಾರಾ? ಆಯ್ತು, ನಾವಿವತ್ತು ಬೆಸ್ಕಾಂ MD ಶಿವಶಂಕರ್ನವರು ಪ್ರಶ್ನೆ ಮಾಡ್ತೀನಿ ನಿಮಗೆ. ಹೋದ ವರ್ಷ ಇದೇ ಹೈಕೋರ್ಟು, ಸ್ವಾಮಿ ನೀವು ಯಾಕೆ ಆನ್ಲೈನ್ ಮಾಡ್ತಾ ಇಲ್ಲ ಅಂತ ನಿಮಗೆ ಪ್ರಶ್ನೆ ಮಾಡುತ್ತೆ. ಅವತ್ತಿನ ಮಹನೀಯರು, ಮಹಾನ್ ಜ್ಞಾನಿಯಾದಂತಹ ಮಾಂತೇಶ್ ಬೀಳಿಗೆ ಅವ್ರು ಹೇಳ್ತಾರೆ, ಸ್ವಾಮಿ 8 ತಿಂಗಳು ಟೈಮ್ ಕೊಡಿ, ನಾವು ಅದನ್ನ ಕ್ಲಿಯರ್ ಮಾಡ್ತೀವಿ. ಅಂದರೆ ನೀವು ಸುಪ್ರೀಂ ಕೋರ್ಟ್ ರೂಲ್ ಮಾತ್ರನೇ ಫಾಲೋ ಮಾಡೋದಾ? ಹೈಕೋರ್ಟ್ ಮರ್ಯಾದೆ ಕೊಡಲ್ವಾ ಸ್ವಾಮಿ ಬೆಸ್ಕಾಂ ಅವ್ರು? ಹಂಗಂದ್ರೆ ನೀವು ಕೊಡ್ತೀರಾ ಕೊಡಲ್ವಾ? ಯಾಕೆ ಮಾಡಲಿಲ್ಲ ಇನ್ನು? ಅದ್ಯಾಕೆ ಇಂಪ್ಲಿಮೆಂಟ್ ಆಗಲ್ಲ? ಇವತ್ತು ರೇ ಯಾವ ರಾಜ್ಯದಲ್ಲಿ ಸ್ಮಾರ್ಟ್ ಮೀಟರ್ಗಳು ಮಾಡ್ತಾ ಇಲ್ಲ. ಮಾನ ಮರ್ಯಾದೆ ಇರ್ಬೇಕು ನಿಮಗೆ. ಹೆಂಗ್ರೆ ಮಾಡ್ತೀರಾ ಸ್ಮಾರ್ಟ್ ಮೀಟರ್ನ 8-8 ಸಾವಿರ, 9-9 ಸಾವಿರಕ್ಕೆ? ಏನು ಹುಚ್ಚು ಥರ ಕಾಣಿಸ್ತಾ ಇದಾರೆ ಕರ್ನಾಟಕ ಜನತೆ ನಿಮಗೆಲ್ಲ? ಏನು ಹುಚ್ಚುರ್ ಥರ ಕಾಣಿಸ್ತಾ ಇದಾರ?
1000 ರೂಪಾಯಿ ಮೀಟ್ರ್ 9,000 ಅಂದ್ರೆ ಏನು?
ಪುಕ್ಸಟ್ಟೆ ಕೊಡ್ಬೇಕಾಗಿರೋದು ಯಾವನೋ ಒಬ್ನು. ಆ ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವ್ರು ಮಾರಾಟ ಮಾಡ್ಕೊಂಡಿದ್ದಾರೆ ನಿಮ್ಮ ಸರ್ಕಾರನ. ಮಾನ ಮರ್ಯಾದೆ ಇಲ್ಲ ನಿಮಗೆಲ್ಲ. ಪ್ರತಿಯೊಂದನ್ನು ಪ್ರತಿಯೊಂದನ್ನು ಇವತ್ತೇನು ತೆರಿಗೆ, ಪೆಟ್ರೋಲ್ ರೇಟ್ ಜಾಸ್ತಿ ಮಾಡಿದ್ದೀರಾ, ದಿನಸಿ ರೇಟ್ ಜಾಸ್ತಿ ಮಾಡಿದ್ದೀರಾ, ಎಣ್ಣೆ ರೇಟ್ ಜಾಸ್ತಿ ಮಾಡಿದ್ದೀರಾ. ಅವನ್ನೆಲ್ಲ ಕಷ್ಟಪಟ್ಟು ಕುಡಿದ್ಬಿಟ್ಟು ಮಲ್ಕೊಂಡಾಗನು ಅವನು ಇವತ್ತು ದುಡ್ಡು ಕೊಡ್ಲಿದೆ ಅಂತ ಏನೋ ದುಡ್ಡಿಗೆ ಸಾಯಂತ ಪರಿಸ್ಥಿತಿ ಬಂದು ಕೂತೈತೆ. ಇನ್ನು ಏನೆಲ್ಲ ಮಾಡ್ತೀರಾ ನೀವು? ಇದೇನಾ ನೀವು ಸಾರ್ವಜನಿಕರಿಗೆ ಕೊಡ್ತಿರೋ ರಕ್ಷಣೆ? ನೀವೇನು ಅದೇನು ದೊಣ್ಣೆ ನಾಯಕನ ಅಪ್ಪಣೆ ಕೇಳಬೇಕಾ ಕರೆಂಟ್ ತಗೊಳ್ಳೋದಕ್ಕೆ? ಇಲ್ಲಾಂದ್ರೆ ನೀವೇನಾದ್ರು ಕೂತ್ಕೊಂಡು ಬೀಜ ಹಾಕಿ ಕರೆಂಟ್ನ ಉತ್ಪಾದನೆ ಮಾಡ್ತಾ ಇದ್ದೀರಾ? ಪ್ರಾಕೃತಿಕವಾಗಿ ಬರ್ತಿರುವಂಥ ಕರೆಂಟ್ನ ಕೊಡಬೇಕಾಗಿರೋ ಹಕ್ಕು ನಿಮ್ಮೆಲ್ಲರದು, ಸರ್ಕಾರದ ಖಂಡಿತವಾಗ್ಲೂ ಇದೆ.
ಯಾರೇನೋ ನಿಮ್ಮನ್ನು ಗುಲಾಮರಾಗಿ ಮಾಡ್ಕೊಂಡಿಲ್ಲ, ಸಾರ್ವಜನಿಕರು ನಿಮ್ಮ ಗುಲಾಮರಲ್ಲ. ನಾವು ಓಟ್ ಹಾಕಿ ಗೆಲ್ಸಿದ್ರೆ ನೀವು ಹೋಗಿ ವಿಧಾನಸೌಧದಲ್ಲಿ ಕೂತಿರೋದು ಇವತ್ತು. ಅದು ಬಿಟ್ಟು ಇವತ್ತು ನೀವು ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದೀರಾ. ಇದು ಖಂಡಿತವಾಗ್ಲೂ ತಪ್ಪು. ಪ್ರತಿಯೊಬ್ಬರಿಗೂ ವಿದ್ಯುತ್ ಕೊಡಬೇಕಾಗಿರೋದು ಹಕ್ಕು ಸರ್ಕಾರದಿದೆ, ಕೊಡಬೇಕು. ಯಾವುದೋ ಒಂದು ಪಾಯಿಂಟ್ನ ಇಟ್ಕೊಂಡು Supreme Court order, Supreme Court order ಅಲ್ಲ. ಸುಪ್ರೀಂ ಕೋರ್ಟ್ ಆರ್ಡ್ರ್ ಎಲ್ಲರಿಗೂ ಇದೆ, ಪ್ರತಿ ರಾಜ್ಯಕ್ಕಿದೆ, ಪ್ರತಿಯೊಬ್ಬರಿಗಿದೆ. ಹಂಗಾಗಿ ದಯವಿಟ್ಟು ಆದಷ್ಟು ಬೇಗ ಈ ಒಂದು ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿ ಪ್ರತಿಯೊಬ್ಬರಿಗೂ ಸಾಮಾನ್ಯವಾಗಿ ವಿದ್ಯುತ್ನ ಕೊಡಿ. ನೀವು ಬೈಲಾಗಳನ್ನ ತಿದ್ದುಪಡಿ ಮಾಡಿರಿ. ಸಂವಿಧಾನನ ತಿದ್ದುಪಡಿ ಮಾಡಿದ್ದಾರೆ ಅವತ್ತಿನ ಕಾಲದಲ್ಲಿ, ಇವತ್ತು ಬೈಲ ತಿದ್ದುಪಡಿ ಮಾಡೋಕ್ಕಾಗಲ್ವಾ? ಅದ್ಯಾವುದೋ ಅಜ್ಜಿ ಕಾಲದ 50 ವರ್ಷದ ಕೆಳಗಡೆ ಇಟ್ಕೊಂಡ್ಬಿಟ್ಟು ಅದನ್ನೇ ಕಟ್ರಿ ಅದನ್ನೇ ಕಟ್ರಿ ಅಂದರೆ ಅದೇನು ಕಟ್ಬಿಡ್ತಾರೆ? ಇವತ್ತು 25,000 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ ಒಂದೊಂದು ಕಡೆ. ಇಂದಿರಾನಗರ ಆಗಿರ್ಬೋದು, ಚಂದಾಪುರ ಆಗಿರ್ಬೋದು, ಅಥವಾ ನಮ್ಮ ವೈಟ್ ಫೀಲ್ಡ್ ಆಗಿರ್ಬೋದು, 25,000 ರೂಪಾಯಿ 1.5 ಮೀಟ್ರ್ 1.5 ಮೀಟ್ರ್ 4 ಸೈಡ್ ಬಿಟ್ಬಿಟ್ರೆ ಒಳ್ಳೆ ಗೋರಿ ಕಟ್ಟಕ್ಕಾಗಲ್ಲ ಸ್ವಾಮಿ. ಇವತ್ತು 30 40 ಇದು 20 30ಲಿ ಅವನು ಒಳ್ಳೆ ಸಮಾಧಿ ಕಟ್ಕೊಳಕ್ಕಾಗಲ್ಲ ಅವನು.
ಸಮಾಧಿ ಕಟ್ಟಬೇಕಷ್ಟೆ.
ಇಂಥ ದೌರ್ಭಾಗ್ಯ ಸರ್ಕಾರಗಳು ನಮ್ಗೆ ಬೇಕಾಗಿಲ್ಲ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಪರಿಷ್ಕರಣೆ ಮಾಡಬೇಕು, ಆದಷ್ಟು ಬೇಗ ಕ್ಲಿಯರ್ ಮಾಡಬೇಕು. ಈ ನಾಟಕಗಳು ಇದೆಯಲ್ಲ, 2 ದಿನದಲ್ಲಿ 3 ದಿನದಲ್ಲಿ ಅಧಿಕಾರಿಗಳು ಮಾತಾಡಿಸ್ತೀನಿ, ಅವ್ರ ಹತ್ರ ತಗೊಂತೀನಿ, ಏನಿಲ್ಲ, ಎಲ್ಲ ಗೊತ್ತು DK Shivakumar ಅವ್ರಿಗೆ. ಅವ್ರು ತುಂಬ ಜ್ಞಾನಿ ಇದ್ದಾರೆ, ಅವ್ರಿಗೇನು ಯಾರೂ ಏನು ಸಲಹೆ ಕೊಡಬೇಕಾಗಿಲ್ಲ. ಕಳೆದ ಬಾರಿ 2017ರಲ್ಲಿ ಅವ್ರು ಎಂಥ ಜ್ಞಾನ ಉಪಯೋಗಿಸಿ ಎಷ್ಟು ಜನಕ್ಕೆ ತೊಂದರೆ ಕೊಟ್ಟಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ ಇವತ್ತು. ಹಂಗಾಗಿ ಮುಂದಿನ ದಿನಗಳಲ್ಲಿ ಇದಾಗಲೇಬಾರ್ದು. ಇವತ್ತು ಇಲ್ಲಿ ನೆರೆದಿರುವಂಥ ಪ್ರತಿಯೊಬ್ಬರಿಗೂ, ಗ್ರಾಹಕರಾಗಿರ್ಬೋದು, ಗುತ್ತಿಗೆದಾರರಾಗಿರ್ಬೋದು, ನೊಂದೊಂತರಾಗಿರ್ಬೋದು, ಇವತ್ತೇನು ಗಾರೆ ಕೆಲಸದವ್ರು ಬಂದಿದ್ದಾರೆ, ಬಾರ್ ಬೆಂಡಿಂಗ್ ಅವ್ರು ಬಂದಿದ್ದಾರೆ, ಸೆಂಟ್ರಿಂಗ್ ಅವ್ರು ಬಂದಿದ್ದಾರೆ, ಪ್ರತಿಯೊಬ್ಬರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಈ ರೀತಿಯಾಗಿ ಪ್ರತಿಭಟನೆಗಳು ನಮ್ಮ ಹಕ್ಕು ರೀ, ವಿದ್ಯುತ್ ನಮ್ಮ ಹಕ್ಕು ರೀ, ನಮ್ಗೆ ಕೊಡ್ರಿ, ನೀವ್ಯಾರು ಅದನ್ನು ತಡೆಹಿಡಿಯೋಕೆ? ವಿದ್ಯುತ್ನ ಕೊಡಬೇಕಾಗಿರೋದು ನಿಮ್ಮ ಕರ್ತವ್ಯ, ನೀವು ಕೊಡಿ. ಅದಕ್ಕೆ ಬೇಕಾಗಿದ್ದಂಥ ದುಡ್ಡು ಕಟ್ಸ್ಕೊತೀರಿ, ನೀವು ಪುಕ್ಸಟ್ಟೆ ಕೊಡ್ತಾ ಇದ್ದೀರಾ. Yes, okay.